Hello hello hello. ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ,
ಹೌದ್ರಿಪ್ಪ,
ದೈವ ದೇವರಲ್ಲಿ
ಹೌದೌದು.
ಮತ್ತೊಮ್ಮೆ ಮಗದೊಮ್ಮೆ ಭಕ್ತಿ ನಮಸ್ಕಾರಗಳು ತಮಗೆಲ್ಲ ತಿಳಿಸ್ತಾ,
ನಾನು ನೀರು ಬಟ್ಲ ಕೊಡ್ರಿ. ತಿಳಿಸುತ್ತಾರಿಪ್ಪ.
ಅದಕ್ಕೆ ನಿಜಗುಂಡ್ರು ಒಂದು ಮಾತನ್ನು ಬರೀತಾರೆ ಶಿವಸಿದ್ಧ.
ಏನು ಬರೀತಾರ್ರಿಪ್ಪ?
ವಿಷಮ ಸಂಸಾರವಿದು ಕನಸೆಂದರಿ, ಮಾರಮರ್ದನ ಶಂಭುಲಿಂಗನೊಲಿಸಿ ಗಂಭೀರ ಸುಖದೊಳಿರುವಂತಕ್ಕಂಥ ಮಾತ ಹೇಳ್ತಾರೆ.
ಕನಸಂದರಿ. ಹೌದು. ಏನ್ರಿಪ್ಪ? ಗಂಭೀರ ಸುಖದೋಳಿರೋದು ಅದು ಯಾವ್ದ್ರಿಪ್ಪ?
ಗಂಭೀರ ಸುಖ ನಾನು ಆರಂಭಕ್ಕೆ ಹೇಳಿನಿ.
ಏನ್ರಿಪ್ಪ?
ಆ ಸುಖ ನಿನಗೊಮ್ಮೆ ಪ್ರಾಪ್ತ ಆಯ್ತಂದ್ರ ಇನ್ನೆಂದು ದುಃಖದ ಬಾಧೆ ನಿನಗಾಗುವುದಿಲ್ಲ.
ಹೌದು, ಆಗೋದಿಲ್ರಿಪ್ಪ.
ಆ ದುಃಖದ ಬಾಧೆ ಆಗಲಾರ್ದಂಗ ನಿನ್ನನ್ನು ತೇಲಿಸೋದಕ್ಕೆ ಪಾರಮಾರ್ಥ ಅಂತ ಕರೀತಾರೆ, ಹೌದಿಲ್ಲ?
ಕರಿತಾರ್ರಿಪ್ಪ ಅಂತ ಹೇಳಿದ್ರಿ. ಹೌದೌದ್ರಿ.
ಅದಕ್ಕೆ ಪುಣ್ಯಾತ್ಮರೇ, ಇಷ್ಟೊತ್ತಿನವರೆಗೆ
ಏನಾಗ್ಯದರಿಪ್ಪ?
ಪಾರಮಾರ್ಥ ಕಿಂತನೂ ಪ್ರಪಂಚದೊಳಗೆ ಇಂತಿಂತ ಕೆಲಸ ಮಾಡ್ಯಾರು ಶ್ರೇಷ್ಠ ಅಂತಕ್ಕಂತ ಹೇಳಿದ್ರು.
ಹೌದೌದ್ರಿಪ್ಪ, ಹೇಳ್ಯಾರ್ರಿಪ್ಪ, ಹೇಳ್ಯಾರ್ರಿ,
ಇವ್ರು ಎಷ್ಟೊತ್ತಿನ ಹೇಳಿದ ಉದಾಹರಣೆದೊಳಗೆ ಒಂದು ಪ್ರಪಂಚದ ಪಾಲದ ಉದಾಹರಣೆ ಹೇಳ್ಯಾರ.
ಹೇಳ್ಯಾರ್ರಿಪ್ಪ. ಹೌದು ಅತ್ತಿವ್ರಿ ನಾವು ಅದಕ್ಕೆ.
ಒಂದ ನಾವು ಒಪ್ತೀವಿ ಅದಕ್ಕೆ.
ಹೌದೌದು,
ಏನು ಅನುಸಯನ ಉದಾಹರಣೆ ಹೇಳ್ರು, ಪ್ರಪಂಚದಾಗ ಇದ್ದುಕೊಂಡು ಈ ಕಡೆ ಬರ್ಲಾರ್ದ ಮಾಡಿದ ಅದು ಒಂದ ಉದಾಹರಣೆ.
ಹೌದ್ರಿಪ್ಪ, ಹೌದೌದು, ಅದನ್ನು ಬಿಟ್ಟು ಬರಲಾರ್ದ.
ಹಾ, ಮತ್ತ ಅವ್ರು ಹೇಳಿದ್ರು ಕಬೀರದ ಮತ್ತು ಕಮಲಂದ.
ಹೌದ್ರಿಪ್ಪ, ಹೌದ್ರಿಪ್ಪ.
ಕಮಲ ಪ್ರಪಂಚ ಮಾಡಿಲ್ಲ,
ಮಾಡಿಲ್ರ ಹಂಗಂತ ಹೇಳಿ ರುಂಡ ಕಡ್ಕೊಂಡು ಹೋಗ್ಯಪ್ಪ ಅಂತ ಹೇಳಾಕ ಬಂದೈತಿ ಸಿರ್ಸು ಅಣ್ಣ.
ಹಾ, ಇಲ್ಲಾಂದ್ರೆ ಬರುದಿಲ್ಲ.
ಇನ್ನೊಂದು ಮಾತು ಹೇಳಿದ್ರಿಪ್ಪ, ಸಂತರೆಲ್ಲ ಕುತ್ಕೊಂಡು ನೋಡ್ತಿದ್ರು ಅಂತ ಹೇಳಿದ್ರಿಪ್ಪ.
ಹಾ, ಅದ್ರೊಳಗೆ ಯಾರಿದ್ರು?
ಅದು ಗೊತ್ತಿಲ್ರಿ ಸಿರ್ಸೋಣ್ಣಾಗ.
ಇದಕ್ಕೆ ಅಧ್ಯಯನ ಬೇಕಾಗ್ತದ.
ಹೌದು ಹೌದ್ರಿಪ್ಪ,
ಯಾರೋ ಹೇಳ್ಯಾರತ್ತ ಕೇಳ್ಕೊಂಡು ಹೊಂಟ್ರಂದ್ರ ನಾವ್ ಎಲ್ಲಿದ್ರು ಜೋಡಿಸೋದಾಗ್ತದ.
ಹೌದು. ಅವ್ರ ದಂಡ ಸುಮ್ಮನ ವಿಟ್ಟಲ ವಿಟ್ಟಲ ಅಂತಂತಂದ್ರೆ ಸುಮ್ಮನ ಅಲ್ರಿಪ್ಪ. ನೀವೊಂದು ಪದ್ಯದಾಗ ಹೇಳ್ಯಾರ, ಜೀವ ಭಾವ ಅಳಿ ನಿಂದು ನೀನು ತಿಳಿ ಅನ್ನುವಂಥ ಮಾತು.
ಸುಕುಮುನಿ ಎಷ್ಟು ವರ್ಷ ತಾಯಿ ಗರ್ಭದಾಗಿದ್ದ?
ಹನ್ನೆರಡು ವರ್ಷ ದಿನ ರೀಪ.
ಅವ್ರ ಅಪ್ಪ ಹೆಂಗಿದ್ದ?
ಹೌದ್ರಿಪ್ಪ, ಹೌದು.
ಆ ಅವ್ರ ಅಪ್ಪಗ ಕರಿತಾನ, ಹೊರಗ ಬಾರೋ ಹೊರಗ ಬಾ ತಿಳ್ಕೊಂಡು ಅವ್ರ ಅಪ್ಪ ಕರಿತಾನ.
ಏನಂತ್ರಿಪ್ಪ? ಕರಿತಾರ್ರಿ ಅವರಪ್ಪ. ಹೌದು
ಹೊರಗ ಬಂದ ತಕ್ಷಣ ಓಡ್ಲಾಕ್ ಹತ್ತತ್ತ.
ಹೌದು ಹೌದ್ರಿಪ್ಪ, ಹೌದು
ಮುಂದೆ ಓಡೋ ಕಾಲಕ್ಕೆ ಪುಣ್ಯಾತ್ಮರೇ, ಸುಕುಮುನಿ ತರುಣ ವಯಸ್ಸಿನ ಹೆಣ್ಮಕ್ಳು ಜಳಕ ಮಾಡ್ಲಿಕ್ಕತ್ತಾರ, ಅವ್ರ ಹಂಗೆ ಮಾಡಕತ್ತಾರ.
ಹೌದು. ಮಾಡ್ಲಿಕ್ಕೆ ಹೌದು.
ಅವ್ರ ಅಪ್ಪ ಬಂದತ್ತ, ಅವ್ರ ಅಪ್ಪ ಬರನ್ನ ಬಟ್ಟೆ ತಗೊಂಡು ಮರಿ ಮಾಡ್ಕೊಳಕತ್ತಾರ.
ಏನು ಹೇಳ್ತಾರ್ರಿಪ್ಪ? ಹೌದು ಹೌದ್ರಿಪ್ಪ,
ಅವ್ ಕೇಳ್ದತ್ತ, ನನ್ನ ಮಗ ತರುಣ ಓಡೋ ಕಾಲಕ್ಕೆ ನೀವು ಹಂಗೆ ದಿಗಂಬರಾಗಿ ನಿಂತಿದ್ರಿ, ಮತ್ತ ನಾನು ಎಂಬತ್ತು ವರ್ಷನ ಮುದುಕ, ಎಂಬತ್ತು ವರ್ಷನ ಮುದುಕ ಬಂದಾಗ ನೀವು ಯಾಕೆ ಮರಿ ಮಾಡ್ಕೊಂಡು ಕೂತ್ರಿ ಅಂತ ಕೇಳಿದ್ರತ್ತ.
ನಿಂತಿದ್ರಿ. ಹೌದು. ಅವಾಗ ಏನು ಹೇಳ್ತಾರ್ರಿಪ್ಪ ಹೆಣ್ಮಕ್ಳು?
ಇದೇ ಪಾರಮಾರ್ಥ ಐತಿ ಇಲ್ಲಿ.
ಹೌದು ಹೌದು
ಕತೆ ಹೇಳ್ರವ್ರು ಮುದುಕಿದ.
ಹೌದ್ರಿ, ಹೇಳ್ಯಾರ್ರಿಪ್ಪ.
ಯಾರದ್ರಿದು?
ಹೌದು,
ಪ್ರಪಂಚಕ್ಕೆ ಕಂಪನಿ ಆಸೆ ಹಿಂಗದಾವ, ಹೌದಿಲ್ಲ?
ಅದಾವ್ರಿ ಅದಾವ್ರಿಪ್ಪ. ಹೌದು
ಸೊಸೆನ ಸೇರಂಗಿಲ್ಲ, ಅತ್ತಿನ ಸೇರಂಗಿಲ್ಲ, ಮಕ್ಕಳನ್ನ ಸೇರಂಗಿಲ್ಲ, ಅಪ್ಪನ ಸೇರಂಗಿಲ್ಲ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅವಾಗ ಹೇಳ್ತಾರ ಹೆಣ್ಮಕ್ಳು, ಅವ ತರುಣ್ ಇರುವಾಲಕ್ಕರೆ ಎಲ್ಲ ಸುಟ್ಟಾನ, ನಿಂದು ವಯಸ್ಸು ಎಂಬತ್ತಾಗಿರು ಕೂಡ ಇನ್ನ ನಿನ್ನ ಗಡಿಗೆ ಸುಟ್ಟಿಲ್ಲ ತಾರ.
ಏನೇ ಹೇಳ್ತಾರ್ರಿಪ್ಪ? ಸುಟ್ಟಾನ. ಹೌದು ಹೌದ್ರಿಪ್ಪ ಹೌದು. ಅದಕ್ಕೆ ಕಬೀರದಾಸರ ಕಾಲ್ ನೀರಿನಾಗ ಮುಣುಗ್ತಿದ್ದು, ಕಮಾಲ್ ಮ್ಯಾಲಿಂದ ಮೇಲಿಂದ ಹೋಗ್ತಿದ್ರಿಪ್ಪ.
ಆ ಯಾಕ್ರಿ
ಅವಾಗ ಒಂದು ಮಾತು ಬರದಾರಪ್ಪ ಕಬೀರದಾಸರು, ಭಕ್ತಿ ಬೇಷಿ ಬಹು ಅಂತರ ಜೈಷೇ ಧರಣಿ ಆಕಾಶ ಅಂತ ಹೇಳ್ತಾರ್ರಿಪ್ಪ.
ಹೇಳು?
ಭಕ್ತ ಲೀನ ಗುರುಚರಣಮೇ ಬೇಷ ಜಗತ್ಕಿ ಆ ಸಂತ ಬರೀತಾರ್ರಿಪ್ಪ.
ಏನ್ ಬೇಕಾಗಿತ್ತು ನಿಮ್ಗೆ? ಈ ಸೌಂಡ್, ಇದರ ಸೌಂಡ್. ಹಲೋ ಪುಣ್ಯಾತ್ಮರಿ, ಮೈಬು ಸುಬಾನಿ ಮತ್ತು ಅಪುಸ್ವಾಲ ತಿಳ್ಕೊಂಡು ಒಂದು ಇಸ್ಲಾಂ ಧರ್ಮದ ಸಂತತಿ.
ಹಾಲ್ ಏನ್ರಿಪ್ಪ? ಹೌದು ಹೌದ್ರಿಪ್ಪ. ಸಂತರ್ರಿಪ್ಪ.
ಆ ಅಪುಸ್ವಾಲ ದರ್ಗಾದಾಗ ಕೂತಿರ್ತಾರೆ.
ಕುಂತಿರ್ತಾನ್ರಿಪ್ಪ, ತೀರ್ಕೊತ್ತದ್ರಿಪ್ಪ.
ಒಂದು ಮಗ ತೀರ್ಕೊತದ, ಎಲ್ಲಾ ಕಡೆ ತಗೊಂಡ್ ತೀರ್ತಾಳ, ನಂದು ಒಂದು ಕೂಸೈತಿ, ನಂದು ಒಂದ ಕೂಸೈತಿ.
ಹೌದು ಹೌದ್ರಿಪ್ಪ.
ಅವಾಗ ದರ್ಗಾಕ್ ಹೋಗ್ರಿ, ನಿಮ್ಮ ಕೂಸಿನ ಎಬ್ಬಿಸಿ ಕೊಡ್ತಾರಂತ ಹೇಳ್ತಾರೆ.
ಹಾ ಹೇಳ್ತಾರ್ರಿಪ್ಪ, ಹೇಳ್ತಾರ.
ಅಲ್ಲಿ ಹೋಗ್ತಾಳ ತಾಯಿ.
ಅವಾಗ ಏನಾಗ್ತದ್ರಿಪ್ಪ?
ಅವ್ರು ಹೇಳ್ತಾರ, ಸತ್ತವ್ರನ್ನ ಬದುಕಿಸ್ಲಕ್ ಬರುದಿಲ್ಲ, ಒಯ್ದು ಮಣ್ಣು ಮಾಡ್ರಿ ಅಂತ.
ಬರುದಿಲ್ಲ. ಅವಾಗ ಏನ್ ಮಾಡ್ತಾರ್ರಿಪ್ಪ?
ಆ ತಾಯಿ ಮುಂಗೈಯೊಳಗೆ ಹಿಡ್ಕೊಂಡು ಸ್ಮಶಾನಕ್ಕೆ ಹೋಗ್ತಿರ್ತಾಳ.
ಹೋಗುವಂತ ಸಂದರ್ಭದೊಳಗ್ರಿಪ್ಪ
ಅಲ್ಲಿ ಮೈಬೂ ಸುಬಾನಿ ಅಂತಕ್ಕಂಥ ಅಪುಸ್ವಾಲನ ಮಗ ಇರ್ತಾನೆ.
ಅವ ಏನ್ ಮಾಡ್ತಾನ್ರಿಪ್ಪ?
ಯಾರೋ ಹೇಳಿದ್ರಕ್ಕಿಗೆ, ಮೈಬೂ ಸುಬಾನಿ ಅಂತಕ್ಕಂಥ ದೊಡ್ಡ ಸಂತದನ, ಸದಾವ ಕಾಲ ಪಾರಮಾರ್ಥದಾಗ ಅದಾನ, ಪ್ರಪಂಚದ ವಾಸನೆ ಗೊತ್ತಿಲ್ಲ ಅವನು, ಅವ ಮಾತ್ರ ನಿನ್ನ ಮಗನಿಗೆ ಎಬ್ಬಿಸ್ಬೋದು ಅಂತ.
ಏನಂತ ಹೇಳ್ತಾರ್ರಿಪ್ಪ? ಹೌದು, ಅದಾನ ಗೊತ್ತಿಲ್ರಿಪ್ಪ. ಹೌದೌದು.
ಅವಾಗ ಪುಣ್ಯಾತ್ಮರೇ ಮೈಬೂ ಸುಬಾನಿ ಏನ್ ಮಾಡ್ತಿದ್ದ ಕೇಳಿದ್ರ, ರಾತ್ರಿ ಹನ್ನೆರಡು ಗಂಟೆಗೆ ಸ್ಮಶಾನಕ್ಕೆ ಹೋಗಿ ತನ್ನ ಮಂತ್ರಶಕ್ತಿಯಿಂದ ನೀರು ಹೊಡಿತಿದ್ದ.
ಏನ್ ಮಾಡ್ತಾರ್ರಿಪ್ಪ? ಹೌದು,
ಗೋರಿಶಾಳದಾಗ ಇದ್ದು ಮಂದಿಯೆಲ್ಲ ಎದ್ದೆದ್ದು ಕುಂದಿರ್ತಿತ್ತು, ಕುಂಡುತ್ತಿತ್ತು.
ಎದ್ದು ಕುಂಡುತ್ತಿದ್ದು. ಹೌದು ಹೌದ್ರಿಪ್ಪ.
ಅಂತ ಸಂದರ್ಭದೊಳಗ ಪುಣ್ಯಾತ್ಮರು ಈ ಎಮ್ಮ ಹೋಗಿ ಕೇಳ್ತಾಳ, ತಾಯಿ ರಾತ್ರಿ ತಂದು ಸ್ಮಶಾನದಾಗ ಮಲಗಿಸ್ಬಿಡು, ಏನು ನೋಡು ನೋತಿ.
ಕೇಳ್ತಾಳ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ, ಹೇಳ್ತಾರ್ರಿಪ್ಪ.
ರಾತ್ರಿ ಸ್ಮಶಾನದಾಗ ಹೋದ ಒಂದು ಗೋರಿ ಬಾಜುಕ್ ಮನಗಿಸ್ತಾಳ.
ಮಣಗಿಸಿದಾಗ್ರಿ
ಮತ್ತೆ ತಮ್ಮ ಯಥಾ ಪ್ರಕಾರ ನಿತ್ಯ ಕಾಯಕ ಪ್ರಕಾರ ಅವ್ರು ನೀರು ಹೊಡಿತಾರ.
ಹೊಡಿತಾರ್ರಿಪ್ಪ,
ಎಂದೆಂದೋ ಸತ್ತು ಹೋಗಿರ್ತಕ್ಕಂಥವ್ರೆಲ್ಲರೂ ಹೇಳ್ತಾರ.
ಹೇಳ್ತಾರ್ರಿಪ್ಪ,
ಎದ್ದಾಗ ಆಯ್ತಂದ್ರಪ್ಪ ನಿಮ್ಮ ಕೆಲಸ ತಿಳ್ಕೊಂಡು ಮತ್ತೆ ಮರಳಿ ನೀರು ಹೊಡಿತಾನ, ಮತ್ತೆ ಅವ್ರವ್ರ ಗೋರಿಗೆ ಹೋಗ್ತಾರೆ.
ಹೋಗ್ತಾರ್ರಿಪ್ಪ, ಹೋಗ್ತಾರ.
ಈ ಮಗುವಿಗೆ ಗೋರಿ ಇಲ್ಲಾಗಿತ್ತು, ಜೀವಂತ ಉಳಿದು ಬಿಡ್ತು.
ಅವಾಗ್ರಿಪ್ಪ ಉಳಿದು ಬಿಡ್ತದ್ರಿಪ್ಪ.
ಆ ಕೂಸಿನ ತಗೊಂಡು ಮತ್ತೆ ತಾಯಿ ಎಲ್ಲಿ ಹೋಗ್ತಾಳ ತಕ್ಕಿದ್ರ ಆ ಅಪುಸ್ವಾಲನ ಕಡೆ ಹೋಗ್ತಾರೆ.
ಹೋಗ್ತಾಳ್ರಿಪ್ಪ.
ಯಾಕೆ ಕೂತೀರಿ ನೋಡಿಲಿ, ಸತ್ತವ್ರ ಮಣ್ಣ ಮಾಡ್ಬೇಕಾಗದ ಅಂದವ್ರ ಮತ್ತೆ ಮರಳಿ ನನ್ನ ಮಗ ಬಂದಾನ, ಮರಳಿ ನನ್ನ ಮಗ ಬಂದಾನ.
ಹೌದು, ಬಂದಾನ. ಅವಾಗ್ರಿಪ್ಪ.
ಯಾರು ಉಳಿಸಿರು ಅಂದ್ರು ಮೈಬೂ ಸುಬಾನಿ ಅಂತಕ್ಕಂಥ ದೊಡ್ಡ ಸಂತ ಉಳಿಸ್ಯಾನಂತ.
ಹೌದ್ರಿಪ್ಪ. ಅವಾಗ ಏನ್ ಮಾಡ್ತಾರ್ರಿಪ್ಪ?
ಅವಾಗ ಪುಣ್ಯಾತ್ಮರ ಅಪ್ಪ ಮೈಬೂ ಸುಬಾನಿ ನಂದು ಅಪಮಾನ ಮಾಡಿದ ತಿಳ್ಕೊಂಡು ಹೊಡಿಲಿಕ್ಕೆ ಬೆನ್ನು ಹತ್ತಿ ಬಿಡ್ತಾನೆ.
ಅವಾಗ್ರಿಪ್ಪ ಹೋಗ್ತಾವ.
ಸ್ಮಶಾನಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಮೈಬೂ ಸುಬಾನಿಯಾಗಿ ನಿಂತು ಬಿಡ್ತಾರೆ.
ಅವಾಗ್ರಿಪ್ಪ
ಅಪ್ಪಗೆ ದೊಡ್ಡ ಚಿಂತೆ ಆಗ್ತದೆ.
ಯಾರಿಗೂ ಹೊಡಿಬೇಕಿನ್ನಂತ ಹೇಳಿ
ಅವಾಗ ಪಾರಮಾರ್ಥದ ದಾರಿ ಏನ್ ಹೇಳ್ತದಂತ ಕೇಳಿದ್ರ, ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ, ಆಡಿಸಿ ಬೆಳೆಸಿರ್ತಕ್ಕಂಥ ತಂದೆಗೆ ನಾವೆಂದೂ ನೋವು ಕೊಡಬಾರ್ದ ತಿಳ್ಕೊಂಡು ಪಾರಮಾರ್ಥ ಕಲಿಸ್ತದ.
ಏನು ಹೇಳ್ತದ್ರಿಪ್ಪ? ಹೌದು ಹೌದು, ಕಲಿಸ್ತದರಿಪ್ಪ.
ಅವಾಗ ವಿಚಾರ ಮಾಡಿದ ಮೈಬೂ ಸುಬಾನ್ ಹೇಳ್ತಾನೆ, ಖರೇ ಯಾವ ಅಪಸ್ವಾಲ ಹೇಳ್ತಾರ, ಖರೇ ಮೈಬೂ ಸುಬಾನ್ ಯಾವದ್ರ ಹೊರಗೆ ಬರ್ರಿ, ನಾ ಅವಾಗ ಹೊಡಿದಲ್ಲ ಕೈ ಹಚ್ಚುದಲ್ಲ ಅಂತ ಹೇಳ್ತಾನೆ.
ಏನ್ರಿಪ್ಪ? ಅವಾಗ್ರಿಪ್ಪ.
ಅವಾಗ ಮೈಬೂ ಸುಬಾನ್ ಎಲ್ಲಾ ರೂಪವನ್ನು ತೆಗೆದು ಬಿಡ್ತಾನ, ಮತ್ತೆ ತಾನೊಬ್ಬನೇ ನಿಂತು ಬಿಡ್ತಾನ.
ಹೌದು ಹೌದ್ರಿಪ್ಪ, ಹೌದು
ಸತ್ತವ್ರನ್ನ ಯಾರೇ ಬಿಸಿರ್ರಿ?
ಹೌದ್ರಿಪ್ಪ.
ಇದು ಒಂದು.
ಹೌದು.
ಶಿರ್ಸೋಣ್ಣ ಕೇಳಿದ್ರು, ಹಿಂಗೆ ಯಾರ ನಿಮ್ಮ ಪಾರಮಾರ್ಥವ್ರು?
ಏನ್ ಕೇಳ್ಯಾರ್ರಿಪ್ಪ? ಮಾಡ್ಯಾರೇನ್ರಿ ಅಂತ ಕೇಳ್ತಾರ್ರಿಪ್ಪ.
ಓಮ ಋಷಿ ಅಂತಕ್ಕಂಥವು ಆತಾಳ ಲೋಕದಾಗ ತಪಸ್ಸರಿ ಮಾಡ್ಲಿಕ್ಕತ್ತೆ.
ಹೌದು ಹೌದ್ರಿಪ್ಪ. ಮಾಡಕತ್ತಾನ್ರಿಪ್ಪ.
ಆ ಓಮ ಋಷಿ ಭಕ್ತಿಗೆ ಪುಣ್ಯಾತ್ಮರೇ ಇಂದ್ರ ಸಭಾ ನಡಿಗೆದು.
ನಡಿಗೆದರಿಪ್ಪ.
ನಡಿಗೆದಾಗ ಭಗವಂತ ಕೇಳ್ತಾನೆ, ಇಷ್ಟು ಪರಮಾತ್ಮ ಯಾಕ ಈ ಇಂದ್ರ ಸಭಾ ನಡಗಿತು?
ಏನ್ ಮಾಡ್ಯಾರ್ರಿಪ್ಪ? ಏನಂತರಿಪ್ಪ? ಹೌದು
ಪರಮಾತ್ಮ ಹೇಳ್ತಾನ, ಆತಾಳ ಲೋಕದೊಳಗ ಓಮ ಋಷಿ ಅಂತಕ್ಕಂಥವ ಸದಾವ ಕಾಲ ಭಗವಂತನ ಅನುಸಂಧಾನದಾಗ ಕಾಲಹರಣ ಮಾಡ್ತಾನೆ.
ಹೌದು. ಮಾಡಕತ್ತಾನ.
ಅವನ ಮನಸ್ಸೆಲ್ಲ ಅವನ ಲೀಲೆ ಒಳಗ ಅವನ ನಾಮದೊಳಗ ಮೈಯಾಗ್ಯದ.
ತಲ್ಲಿನ ಆಗ್ಯದ.
ಅಂತವನ ಭಕ್ತಿಗಾಗಿ ಈ ಗ ಇದು ನಡಿಗೆಂತಿ ಅಂತ ಹೇಳಿದ.
ಅವಾಗ ಏನ್ ಮಾಡ್ತಾರ್ರಿಪ್ಪ?
ಅವಾಗ ಇಂದ್ರ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ನಾನು ಗರುಡನಾಗ್ತಾನ, ನಿನ್ನ ಭಕ್ತನ ಪರೀಕ್ಷೆ ಮಾಡವಂದ.
ಆಗ್ತನು. ಹೌದು ಹೌದು.
ಪರಮಾತ್ಮ ಹೇಳಿದ, ಆ ಋಷಿ ಸೋಲುದಿಲ್ಲ, ಸೋಲು ಮಾತಿಲ್ಲ, ಹಿಂಗ ಬಹಳ ಯುಗದಾಗ ಅವನು ಕಾಡ್ಯಾರ, ಅವನು ಸೋತಿಲ್ಲ.
ಹೌದು ಹೌದು. ಮಾತಿಲ್ಲ. ಹೌದು ಹೌದು.
ನೀ ಗದ್ದಲಕ್ಕೆ ಬೀಳ್ಬೇಡ, ನಿನ್ನ ಭಕ್ತನ ಪರವಹಿಸಿ ಮಾತನಾಡಬೇಡ.
ಅವಾಗ್ರಿಪ್ಪ. ಹೌದು ಹೌದು.
ನಾನು ಗರುಡನಾಗ್ತನು, ನೀನು ಹಂಸ ಪಕ್ಷಿಯಾಗ ಬೆಣ್ಣ ಹತ್ತನಂತ ಹೇಳಿದ.
ನೀನು ಒಂದು ಪಕ್ಷ. ಹೌದು, ಬೆನ್ನ ಹತ್ತನು. ಹೌದ್ರಿಪ್ಪ.
ಇಬ್ಬರೂ ಕೂಡ ಪುಣ್ಯಾತ್ಮರೇ ಭೂಲೋಕಕ್ಕೆ ಬರ್ತಾರ, ಆತಾಳ ಲೋಕಕ್ಕೆ.
ಬರ್ತಾರ್ರಿಪ್ಪ. ಆತಾಳ ಲೋಕಕ್ಕೆ ಬರ್ತಾರ. ಓಂ ಋಷಿತ್ರ
ಆತಾಳ ಲೋಕಕ್ಕೆ ಬಂದು ಹಂಸ ಪಕ್ಷಿ ಋಷಿ ತಡಿಯನ್ನ ಸೇರ್ತದ, ಆಶ್ರಯನ್ನು ಬಯಸ್ತದ.
ಸೇರ್ತದ್ರಿಪ್ಪ, ಬಯಸ್ತದ್ರಿಪ್ಪ.
ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಹೇಳ್ತಾನ, ನನ್ನ ಉಪಜೀವನಕ್ಕಾಗಿರ್ತಕ್ಕಂಥ ಹೊಟ್ಟಿ ತುಂಬಿಕೊಳ್ಳಕ್ಕ ನನ್ನ ಹಸುವನ್ನು ಇಂಗಿಸಿಕೊಳ್ಳೋ ಸಲುವಾಗಿ ಇದು ಒಂದೇ ಒಂದು ಆಹಾರ ಸಿಕ್ಕತ್ತೆ ನನಗೆ, ಇದನ್ನು ಬಿಟ್ಟು ಮತ್ಯಾವುದು ಗತಿ ಇಲ್ಲ, ಈ ಪಕ್ಷಿ ನನಗೆ ಕೊಡಬೇಕಂದ.
ಏನು ಈ ಪಕ್ಷಿ ಬೆನ್ನತ್ತೇನೆ ನಾನು. ಹೌದು. ಅವಾಗ ಅವ ಏನ್ ಹೇಳ್ತಾನ್ರಿಪ್ಪ?
ಓಂ ಋಷಿ ಹೇಳ್ತಾನ, ಬಂಧುಗಳೇ,
ಏನ್ ಹೇಳ್ತಾರ್ರಿಪ್ಪ?
ನೀವು ಹಳ್ಳಿಯಾಗಿ ಹೇಳ್ತೀರಿ, ಹೊಟ್ಟಿಲೆ ಹುಟ್ಟಿದ ಬಿಡಬೇಕಾರೆ ಬೆನ್ನಿಗೆ ಬಿದ್ದದು ಬಿಡಬಾರ್ದ ತಿಳ್ಕೊಂಡು ನೀವು ಹೇಳ್ತೀರಿ.
ಹೌದು, ಹೇಳಿದ್ರಿಪ್ಪ.
ಅಂತ ಸಂದರ್ಭದಾಗ ಪುಣ್ಯಾತ್ಮರು ಓಂ ಋಷಿ ಅಂತಾನ, ಯಾವಾಗ ನನ್ನ ಆಶ್ರಯನ್ನು ಬಯಸಿ ಬಂದದು
ಏನ್ ಹೇಳ್ತಾರ್ರಿಪ್ಪ? ಹೌದು.
ಒಂದು ಸುಂದರವಾದಂಥ ಮಾತು ಹೇಳ್ತಾನ ಬಸವಣ್ಣ.
ಏನ್ ಹೇಳ್ತಾರ್ರಿಪ್ಪ?
ದಯ,
ಹೌದು
ದಯವಿಲ್ಲದ ಧರ್ಮ ಆವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ ಅಂತಕ್ಕಂಥ.
ಹೌದು. ಆವುದಯ್ಯ ಪ್ರಾಣಿಗಳಲ್ಲಿ. ಹೌದು.
ಅದಕ್ಕ ಆತ ಹೇಳಿದ, ಇದನ್ನು ನಾನು ಕೊಡ್ಲಿಕ್ಕೆ ಬರುದಿಲ್ಲಪ್ಪ, ಇದನ್ನು ಬೇಡಿ ನೀ ಹಠ ಮಾಡಬೇಡ.
ಏನ್ ಹೇಳ್ತಾರ್ರಿಪ್ಪ? ಹೌದು ಹೌದು. ಮಾಡಬೇಡ.
ನೀನು ಹಠ ಮಾಡಬೇಡ ಅಂದ್ರೆ ನನ್ನ ಹಸುವಿನ ಹಿಂಗಿಸುದು ಹೇಗ?
ಹೇಗ?
ನಂದು ಪಾಪ ಆಗ್ತದಿಲ್ಲ ನಿನಗ.
ಹೌದು.
ಒಬ್ಬ ಹಸದವನಿಗೆ ಅನ್ನ ಕೊಡ್ಲಿ, ನಿನಗೂ ಪಾಪ ಆಗ್ತದಿಲ್ಲ.
ಅಕ್ಕದ. ಏನು ಹೇಳ್ತಾರ್ರಿಪ್ಪ?
ಅವಾಗ ಆ ಋಷಿ ಹೇಳ್ತಾನ, ನಿನ್ನ ಹಸುವನ್ನು ಹಿಂಗಿಸ್ಕೋಬೇಕಾಗಿತ್ತಂದ್ರ ಈ ಪಕ್ಷಿ ಒಂದು ತಕ್ಕಡಿ ಒಳಗೆ ಪರಡಿ ಒಳಗಿಡ್ತನು, ನನ್ನ ಶರೀರದ ಮಾಂಸ ಒಂದು ಪರಡಿ ಒಳಗಿಡ್ತನು, ಅದರ ಪಕ್ಷಿ ತೂಕದ ಮಾಂಸ ನಿನಗೆ ಕೊಡ್ತನು, ಅದನ್ನು ತಗೊಂಡು ನೀನು ಜೀವನ ಮಾಡು, ನಿನ್ನ ಹೊಟ್ಟೆಯನ್ನು ತುಂಬಿಸ್ಕೋ, ನಿನ್ನ ಹಸುವನ್ನು ಹಿಂಗಿಸ್ಕೋ ಆಗ್ಲಿಂದ.
ಏನು ಹೇಳ್ತಾರ್ರಿ? ಹೌದು ಹೌದು. ಇಡ್ತನು, ಸ್ವೀಕಾರ ಮಾಡು. ಹೌದು. ಹೆಂಗಸ್ಕೋ ಅಂತ ಹೇಳ್ತಾರ್ರಿಪ್ಪ. ಹೌದು. ಅವಾಗ ಏನ್ ಮಾಡ್ತಾರ್ರಿ?
ಪಕ್ಷಿ ಒಂದ್ ಕಡೆ ಇಡ್ತಾನ, ಶರೀರದ ಮಾಂಸ ತೆಗೆದು ತಕ್ಕಡಿಯಾಗಿ ಇಡ್ತಾನ.
ಇಡ್ತಾನ್ರಿಪ್ಪ. ಇಡ್ತಾನ್ರಿಪ್ಪ.
ಆ ಪಕ್ಷಿ ಮೇಲೆ ಏಳಲಿಲ್ಲ.
ಹೌದು.
ಯಾರು ಬಂದಿದ್ರು?
ಪರಮಾತ್ಮ ಬಂದಿದ್ದ.
ಭಕ್ತಿ ಗಣನೆ ನೋಡ್ಲಿಕ್ಕೆ ಬಂದಿದ್ದು.
ಹೌದೌದು. ಹೌದು.
ಆ ಸಂದರ್ಭದಾಗ ಪುಣ್ಯಾತ್ಮರು ಏನಾಯ್ತು ಅಂತ ಕೇಳಿದ್ರ, ಕತ್ತರಿಸಿದ ಇಟ್ಟ ಇಟ್ಟ ಕೊನೆಗೆ ಸಾಧ್ಯ ಆಗಲಿಲ್ಲ.
ಏನ್ ಮಾಡ್ತಾನ್ರಿಪ್ಪ?
ಇದು ನನ್ನ ಪರೀಕ್ಷೆ ತಿಳ್ಕೊಂಡು ತಕಡೆ ಹೋಗಿ ತಾನ ಕೂತು ಬಿಟ್ಟ.
ಇಡೀ ಶರೀರವನ್ನು ಅರ್ಪಣೆ ಮಾಡ್ತಾನೆ.
ಇಡೀ ಶರೀರವನ್ನ ಈ ಹಂಸ ಪಕ್ಷಿಗೆ ಅಥವಾ ಗರುಡಗ ದಾನ ರೂಪವಾಗಿ ಕೊಟ್ಟ ಅಂತಕ್ಕಂಥದ್ದು ಕಥಾಭಾಗ ಬರ್ತದೆ.
ಹೌದು, ಬರ್ತದ್ರಿಪ್ಪ. ಹೌದೌದು.
ಇಲ್ಲಿ ಪ್ರಪಂಚದ ನೆರಳಿಲ್ಲ, ಬಂದಿರತಕ್ಕಂಥ ಆಶ್ರಯನ ಬಯಸಿರ್ತಕ್ಕಂಥವ್ರಿಗೆ.
ಇಲ್ರಿಪ್ಪ. ಹೌದೌದ್ರಿಪ್ಪ. ಹೌದೌದು.
ಅದಕ್ಕೆ ಒಂದು ಮಾತು ಹೇಳ್ತಾನ, ಪ್ರಪಂಚದವ್ರ ಆಯುಷ್ಯ ನೂರು ನೂರು ವರ್ಷ ಅದಾವ, ಪಾರಮಾರ್ಥದವ್ರ ಆಯುಷ್ಯ ಎಷ್ಟು ಅದಾವ್ರಿ?
ಏನ್ರಿಪ್ಪ? ಹೌದು,
ಜ್ಞಾನೇಶ್ವರ ಮೌಲ್ಯವರ ಕಡಿಮೆ ಅವಧಿಯೊಳಗೆ ಎಂಥ ಸಾಧನೆ ಮಾಡಿದ್ರು ಹೇಳ್ರಿ.
ಹದಿನೆಂಟು ವರ್ಷದೊಳಗೆ. ಹೌದೌದ್ರಿಪ್ಪ. ಹೌದು ಹೌದು.
ಆ ಇಷ್ಟು ಹದಿನೆಂಟು ವರ್ಷದಾಗ ನಿಮ್ಮ ಪ್ರಪಂಚದಾಗ ಇದ್ದವ್ರು ಯಾರೇ ಮಾಡಿ ತೋರ್ಸ್ಯಾರ?
ಅಲ್ಯಾರು ಮಾಡ್ತಾರ್ರಿ?
ಆದಿಗುರು ಶಂಕರಾಚಾರ್ಯರು ಮೂವತ್ತೆರಡು ವರ್ಷ.
ಏನ್ರಿಪ್ಪ? ಹೌದೌದು.
ಆ ಮೂವತ್ತೆರಡು ವರ್ಷನಾಗ ಪುಣ್ಯಾತ್ಮರ ಪಂಚಪೀಠಗಳನ್ನ ಬಹುತೇಕ ಅದ್ವೈತದ ತಳಹದಿಗೆ ಅವರೇ ಕಾರಣ ಅಂತ ತಿಳ್ಕೊಂಡು ಹೇಳ್ತಾರೆ ಆದಿಗುರು ಶಂಕರಾಚಾರ್ಯರು.
ಹೌದೌದು.
ಈ ಅದ್ವೈತ ಸಿದ್ಧಾಂತಕ್ಕೆ ಮೂಲ ಯಾರು ಅಂತ ಕೇಳಿದ್ರ ಅವರ ಹೇಳ್ತಾರ, ಅಷ್ಟು ಸಣ್ಣ ವಯಸ್ಸಿನಾಗ ಇಡೀ ವಿಶ್ವವನ್ನು ತಿರುಗ್ಯಾರತ್ತ.
ಶಂಕರಾಚಾರ್ಯ. ಹೌದು ಹೌದೌದ್ರಿಪ್ಪ.
ಹೆಂಗ ತಿರುಗ್ಯಾರಿರ್ಬೇಕು?
ಸ್ವಾಮಿ ವಿವೇಕಾನಂದರು ಮೂವತ್ತ್ಮೂರು ವಯಸ್ಸಿನೊಳಗ್ರಿಪ್ಪ.
ಅವರು ಮೂರು ವರ್ಷ.
ಹೌದೌದ್ರಿಪ್ಪ.
ಇತಿಹಾಸ ಹೆಂಗ್ ಉಳ್ದವ್ರಿ?
ಹೌದು ಹೌದು.
ಅದಕ್ಕೆ ಪ್ರಪಂಚ ಅಂತಕ್ಕಂಥದ್ದು ನಾನು ಆರಂಭಕ್ಕೆ ಹೇಳೀನಿ.
ಏನ್ರಿಪ್ಪ?
ಏನೈತೆ ಅಂತ ಕೇಳಿದ್ರ ಬುಡ ಇಲ್ಲದ ಗಡಿಗೆ ಐತೆ, ಅದು ತಳ ಇಲ್ಲ ಅದಕ್ಕ.
ಹೌದೌದು. ಯಾವಾಗ ಮಗ? ಹೌದೌದ್ರಿಪ್ಪ.
ಆ ತಳ ಇಲ್ಲದ ಗಡಿಗೆ ನೀವು ಪ್ಯಾಚ್ ಹಸ್ತೇನಂದ್ರೆ ಎಂದೂ ಕುಂದ್ರುದಿಲ್ಲ ಅದು.
ಹೌದೌದ್ರಿಪ್ಪ.
ಪ್ರಪಂಚ ಮಾಡಿ ಪಾರಮಾರ್ಥ ಸುದ್ದು ಮಾಡಿ ಬರ್ತಾನಂದ್ರು ಕೂಡ ಎಂದೂ ಸುದ್ದು ಮಾಡಿಲ್ಲ ಅದು.
ಮಾಡಿಲ್ರಿಪ್ಪ.
ನಿಮ್ಮನ ಒಂದು ಸುದ್ದು ಮಾಡಿ ಐತೆ ಅದು.
ಹೌದೌದು.
ಅದಕ್ಕೆ ತಿಳ್ಕೊಂಡು ಪುಣ್ಯಾತ್ಮರು ಏನ್ ಮಾಡ್ರಿ ಅಂದ್ರ ಪಾರಮಾರ್ಥಕ್ಕೆ ಸಾಗುನ, ಪಾರಮಾರ್ಥಕ್ಕೆ ಬರುನಂದ್ರ.
ಬಂದಾರ್ರಿಪ್ಪ, ಬಂದಾರ್ರಿ.
ಅದಕ್ಕ ಹೇಳಿದ್ರು ಅವರು, ಅತ್ರಿ ಋಷಿ ಹೆಂಡತಿದೇನು ಹೇಳಿಲ್ಲ.
ಹೌದು
ಒಂದು ಉದಾಹರಣೆ ಅಂತಕ್ಕಂಥದ್ದು ನಿಮ್ಮ ಪ್ರಪಂಚದ ವಿಷಯ ಪಾಲದಾಗ ಇವತ್ತು ಮುಂಜಾನೆ ಹನ್ನೊಂದು ಗಂಟೆ ಹಿಡಿದು ಸಂಜೆ ತನಕ ಕದ್ದಿ ಕಡದು ಒಂದು ಮಾತ್ರ ಪಾಸ್ ಮಾಡಿರಿ ನೀವು.
ಹೌದು ಹೌದ್ರಿಪ್ಪ. ಹೌದು.
ಇಲ್ಲ ಉಳ್ದದ್ದು ಏನೈತ್ಲೆ ಮತ್ತೆ ನಮ್ಮೊಳಗ ಪಾಲಕ್ ಬಂದಿರಿ ನೀವು.
ಈ ಕಡೆ ಬಂದಾರ್ರಿಪ್ಪ.
ಹಾ, ಇರ್ಲಿ ಪುಣ್ಯಾತ್ಮರು, ಯಾರ್ಯಾರು ಎಷ್ಟು ಮತಿ ಹೊಳಿತದ ಅಷ್ಟನ್ನು ನಾವು ಪ್ರಸ್ತಾವನೆ ಮಾಡೋದದ.
ಹೌದು.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರ, ಅವ್ರು ಎಷ್ಟು ವರ್ಷ ಹಾಡ್ಯಾರಲ್ಲ, ನಮ್ಮ ವಯಸ್ಸು ವಯಸ್ಸು ಆಗಿರ್ಲಕ್ಕಿಲ್ಲ, ಆದರೂ ಅವರ ಅನುಭವವನ್ನು ನಾವೆಲ್ಲ ಗೌರವಿಸ್ತಕ್ಕಂಥ ಕೆಲಸ ಮಾಡೋಣ.
ಮಾಡುದದ್ರಿಪ್ಪ. ಯಾಕ್ರಿಪ್ಪ? ಅಟ್ಟ ನಮ್ಮ ವಯಸ್ಸಾದ್ರಿ ಏನ ಇಲ್ರಿಪ್ಪ, ಅರ್ಧ ಆಗೈತಿ. ಹೌದೌದು.
ಇರ್ಲಿ. ಅದಕ್ಕೆ ಪುಣ್ಯಾತ್ಮರೇ, ಈ ಪಾರಮಾರ್ಥ ಅಂತಕ್ಕಂಥದ್ದು ಎಷ್ಟು ಮಜಾ ಐತಿ ಅಂತ ಕೇಳಿದ್ರೆ, ಹುಡುಗ ನಿತ್ಯ ಗುರುಗಳು ಸೇವಾಕ್ ಹೋಗ್ತಿದ್ದ, ಮಠದಾಗ ಸೇವಾ ಮಾಡ್ತಿದ್ದ ಮಾಡ್ತಿದ್ದ ಅವ ವಯಸ್ಸಿಗೆ ಬರ್ತಾನ ಹುಡುಗ.
ಏನ್ರಿಪ್ಪ? ಹೆಂಗದರಿಪ್ಪ? ಏನ್ರಿ ಸೇವಾ ಮಾಡ್ತಿದ್ರಿಪ್ಪ. ಮುಂದೇನಾಗ್ತದ್ರಿ? ವಯಸ್ಸಿಗೆ ಬಂದ್ರಿಪ್ಪ.
ತಾಯಿ ತಂದೆಗೆ ಚಿಂತೆ ಆಗ್ತದೆ.
ಏನಾಗ್ತದ್ರಿಪ್ಪ?
ಏನ್ ಮಾಡ್ತಾರೆ ಪ್ರಪಂಚದಾಗ ಇದ್ದವರು?
ಏ ಮದುವೆನ ಮಾಡಿಸಿದ್ರೆ ಮತ್ತೆ ದೊಡ್ಡವ ಆದಂದ್ರ ಮಗ
ಏ ಆ ಕಡೆ ನೋಡಾಗ ನಿತ್ಯ ಮಠದೊಳಗ ಕಾಲ ಕಳೀತಿದ್ದ.
ಕಾಲು ಕಡಿತಿದ್ರಿಪ್ಪ.
ತಾಯಿ ತಂದೆಗೆ ಚಿಂತೆ ಆಗ್ತದ.
ಏನಂತ್ರಿಪ್ಪ?
ಏನ್ ಹೇಳ್ತಾರ ತಾಯಿ ತಂದೆ?
ಹೌದು, ಮಗ ವಯಸ್ಸು ಬಂದ್ರೆ ಮದುವೆ ಮಾಡ್ಬೇಕಂತ ಹೇಳ್ತಾರೆ.
ಮದುವೆ ಮಾಡ್ಕ, ಪ್ರಪಂಚ ಮಾಡು, ಮಕ್ಕಳ ಹಡಿ, ಹೊಲ ತಗ, ಮನಿ ತಗ, ದೊಡ್ಡದು.
ಹೌದು, ಮಕ್ಕಳ ಹಾಡಿ. ಹೌದು, ನೌಕರಿ ಹಿಡಿ, ಸಾವ್ಕಾರ ಆಗು.
ಪಾರಮಾರ್ಥ ಇದ್ದವ್ರು ಇದನ್ನ ಏನಾರ ಒಂದ್ ದಿವ್ಸ ಹೇಳ್ಯಾರ?
ಇಲ್ರಿಪ್ಪ,
ಆ ನಾನು ಅದಕ್ಕೆ ಆರಂಭ ಕೇಳಿನಿ. ವಿಷಮ ಸಂಸಾರವಿದು ಕನಸೆಂದರಿ ಮಾರಮರ್ದನ ಶಂಭುಲಿಂಗ ನೊಲಿಸಿ ಗಂಭೀರ ಸುಖದೊಳು ಇರುವಂತಕ್ಕಂಥ ಮಾತ ಹೇಳ್ತಾರೆ.
ಕನಸಂತ. ಹೌದು ಹೌದು ಹೌದ್ರಿಪ್ಪ.
ಬಹಳ ಪವಿತ್ರವಾಗಿರತಕ್ಕಂಥ ಸುಖ ಐತೆಪ್ಪ.
ಅವಾಗ ಏನಾಗ್ತದ್ರಿಪ್ಪ?
ಆ ಅವಾಗ ತಾಯಿ ತಂದೆ ವಿಚಾರ ಮಾಡಿ ಹುಗ ಹುಡುಗನಿಗೆ ಲಗ್ನ ಮಾಡ್ತಾರೆ.
ಮಾಡ್ತಾರ್ರಿಪ್ಪ.
ಆ ಹುಡುಗನ ಮನೆಗೆ ಹೆಂಡತಿ ನಡಿಲಿಕ್ಕೆ ಬಂದಾಗ ಸೊಸಿಗೆ ಅತ್ತೆ ಒಂದು ಮಾತು ಹೇಳ್ತಾಳೆ, ತಂಗಿ ನೀ ಮನ್ಯಾಗ ಏನೂ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಅಡಿಗೆಯ ಅಂಬಲಿ ಎಲ್ಲ ನಾನೇ ಮಾಡ್ತಾನ, ನಿನ್ನ ಗಂಡ ಮಠಕ್ಕೇನು ಹೊಂಟನ್ಲ ಅದನ್ನೊಂದು ಬಿಡಿಸೋ ಸಲುವಾಗಿ ನಿನಗೆ ಮದುವೆ ಮಾಡಿದ್ವಿ ಅಂದ.
ಏನು ಹೇಳ್ತಾಳ್ರಿಪ್ಪ? ಹೌದು, ನಾನೇ ಮಾಡ್ತಾನ. ಹೌದು, ಏನ್ರಿ?
ಮಠಕ್ಕೆ ಹೋಗುದು
ಹೌದು,
ಅತ್ತಿ ನೀ ಒಟ್ಟ ಕಾಳಜಿ ಮಾಡೋನು, ಮಠ ಅನ್ನೋದು ನೆನಪು ಮಾಡೋ ಕೂಡಂಗಿಲ್ಲ, ಅತ್ತಿ ಯಾಕೆ ಚಿಂತೆ ಮಾಡಿದಿ ಅಂತ.
ಹೇಳ್ತಾಳ್ರಿಪ್ಪ ಆಕಿ.
ಪುಣ್ಯಾತ್ಮರೇ ತಮ್ಮ ಕಾಲ ಕಳೀತದ.
ಕಲಿತದ್ರಿಪ್ಪ.
ಹುಡುಗ ಒಂದು ಹದಿನೈದು ದಿವಸ ಆತ್, ಇಪ್ಪತ್ತು ದಿವಸ ಆತ್ ಮಠಕ್ಕೆ ಹೋಗ್ಲಾಕ್ತಾರಿಲ್ಲ ಹುಡುಗ.
ಅವಾಗ ಏನಾಗ್ತದ್ರಿಪ್ಪ?
ಗುರುಗಳಿಗೆ ಸಂಶಯ ಬತ್ತು, ಹುಡುಗ ಮಠಕ್ಕೆ ಯಾಕೆ ಬರ್ಬಾರ್ದು?
ಯಾಕೆ ಬರವಲ್ಲ?
ಮುಂಜಾನೆ ತಂಬಿಗೆ ತಗೊಂಡು ಅಲ್ಲಿಂದ ಹೋಗುದಿತ್ತು ಮಠದ ಮುಂದಿಂದ.
ಅವಾಗ್ರಿಪ್ಪ.
ಗುರುಗಳು ಕೂತು ಬಿಟ್ರು ನೋಡ್ಬೇಕಂತೇಳಿ ಹೋಗಾಗ ಪಾಸ್ ಆಗದ ಬರಾಗ ಹಿಡ್ಕೊಂಡ್ರು ಗುರುಗಳು.
ಹೌದು, ಹಿಡ್ಕೊಂಡ್ರಿಪ್ಪ.
ಏ ಮದುವೆ ಮಾಡ್ಕೋರೋ, ನಿನಗೆ ಮಾಡ್ಕೊಳಕ್ ಬೇಡ ಅಂದಿಲ್ಲ, ಮಠಕ್ಕೆ ಬರೋದು ಬಿಡ್ಬೇಡ ಗುರುಗಳ, ಅದ್ರ ಸುಖ ನಿಮಗೆ ಗೊತ್ತಿಲ್ಲ, ನಾನು ಗದ್ದಕ್ಕೆ ಹಾಕ್ಬೇಡ್ರಿ, ಅದ್ರ ಲವ್ ಚಮಕ ನಿಮಗೆ ಗೊತ್ತಿಲ್ಲ, ಅದು ಭಾಳ ಮಜಾ ಐತೆ, ಹಾ ಜಗ್ಗಾಕತ್ತೈತಿ, ಮಂಡ್ ಗಿಡ ಗಾಳಿ ಗಂಡ, ಅದ್ರ ಅನುಭವ ನಿಮಗೆ ಗೊತ್ತಿಲ್ಲ, ಸುಮ್ಮ ಮಠದಾಗ ಇದ್ದು ಬಿಡ್ರಿ, ನಾನು ಗದ್ದಲಕ್ಕೆ ಬಿಡ್ಬೇಡ್ರಿ ಅಂದ.
ಮಠಕ್ಕೆ ಯಾಕೆ ಬರೋದು ಬಿಟ್ಟು? ಹೌದು ಹೌದು ಹೌದ್ರಿಪ್ಪ. ಭಾಳ ಕೆಟ್ಟ ಜಗ್ತದ್ರಿಪ್ಪ. ಹೌದು ಹೌದು ಹೌದ್ರಿ.
ಏ ನಿಂದ ಖರೆ ಆಗ್ಲೋ, ಪ್ರಪಂಚನ ಶ್ರೇಷ್ಠ ತಿಳ್ಕೊಳ್ಳು, ನಿನಗೆಲ್ಲ ಅವರ ನಿನಗೆ ಸರ್ವಸ್ ತಿಳ್ಕೊ, ನಾನು ಬೇಡ ಅನ್ನೋದಿಲ್ಲ.
ಅವಾಗ್ರಿಪ್ಪ. ಹಾ, ಆದ್ರ
ನಂದೊಂದು ಮಾತು ಹೇಳ್ತೇನೆ ನಿನಗೆ, ಒಂದು ಒಂದು ಪಾತ್ರ ಮಾಡಿ ನೋಡ, ಕರೆ ಕರೆ ನಿನ್ನ ಜೋಡಿ ಬರೋವ್ರು ಯಾರದಾರ ಅನ್ನೋದು.
ನಡಿಸ್ಕೊಡು, ನಿನ್ನ ಮಂದಿ ಅಷ್ಟು ಬಳಗೈತಿ.
ಆರು ಸಂಗಡ ಭಾವರಿಲ್ಲ ನಾರಾಯಣ ನಾಮ ನೆರೆ ಭಾವುದಲ್ಲದೆ.
ನಾರಾಯಣ. ಹೌದು ಹೌದ್ರಿಪ್ಪ.
ಯಾರ ಸಂಗಟ ಬರ್ತಾರೆ?
ಯಾರೂ ಬರೋದಿಲ್ರಿಪ್ಪ
ಹೊತ್ತ ಹೋಗುವ ಮುನ್ನ ಹೊರಗೆ ಹಾಕು ಇದನ್ನಂತಕ್ಕಂಥ ಕುಣಿ ತನಕ ಬರ್ತಾರ, ಸಂಪತ್ತಿನ ಸಲುವಾಗಿ ಮಾಲಕರಾಗ್ತಾರ.
ಅಂತಾರ್ರಿಪ್ಪ. ಹೌದ, ಅಕ್ಕಾರ್ರಿಪ್ಪ.
ಆ ಹೆಣ್ಣು ಮಡದಿ ಮಕ್ಕಳ ಬಡದಾಡೋರು ನಿನ್ನ ಹಣಕ್ಕಾಗಿ, ನಿನ್ನ ಹೆಣಕ್ಕಾಗಿ ಅಲ್ಲ, ನಿನ್ನ ಹಣಕ್ಕಾಗಿ ಅಂತಕ್ಕಂಥ.
ಹೌದು ಹೌದು ಹೌದ್ರಿಪ್ಪ.
ಆ ಅಂಥ ಸಂದರ್ಭದೊಳಗ ಗುರುಗಳು ಇಷ್ಟು ದಿವಸ ಸೇವಾ ಮಾಡಿದ ಏನೋ ನನಗೆ ಒಳ್ಳೇದು ಹೇಳತ್ತಾರ ತಿಳ್ಕೊಂಡು ಗುರುಗಳು ಹೇಳ್ರಂದ, ಇದೊಂದು ಪೌಡರ್ ಕೊಡ್ತಾನೆ, ಮನ್ಯಾಗ ಹೋಗಿ ಕುಡಿದು ಮನ್ಕೊಂಡು ಬಿಡು, ಸತ್ತಂಗ ಬಿದ್ದು ಬಿಡು, ನಿನ್ನ ಸಲುವಾಗಿ ಯಾರು ಬರ್ತಾರ ನೋಡು, ನಮ್ಗೆ
ಕೇಳ್ತನು. ಹೌದು ಹೌದು, ಗೊತ್ತಾಕೈತಿ ನಿನಗೆ ತಿಳ್ಕೊಳಕ್ಕೆ ಇದ್ರಾಗ.
ನೋಡ, ನಿನ್ನ ಸಲುವಾಗಿ ಯಾರದಾರ ಅವ ನಿನ್ನ ಪ್ರಪಂಚ ಮಾಡು.
ಹೌದು ಹೌದ್ರಿಪ್ಪ.
ಗುರುಗಳು ಹೇಳಿದ ಪ್ರಕಾರ ಪಾಲನೆ ಮಾಡಿದ, ಮನೆಗೆ ಹೋದ, ಅದನ್ನ ತಗೊಂಡು ಸತ್ತಂಗ ಬಿದ್ದು ಬಿಟ್ಟೆವು.
ಬಿದ್ರಿಪ್ಪ.
ಎಲ್ಲರೂ ಬಡ್ಕೊಳಕತ್ರ.
ಅವಾಗ ಏನಾಕ್ಕದ್ರಿ?
ಮೊನ್ನೆ ಮದುವೆ ಆಗಿತ್ತು ಒಬ್ಬ ಮಗ, ಏನೆಲ್ಲ ಬಡ್ಕೊಂಡು ಬಡ್ಕೊಂಡು ಅಳುದು ಕರೀದ. ಆ ಮುದುಕಂತಿತ್ತು, ನಿನಗ ಬರೋ ಸಾವು ನನಗ ಬರಬಾರ್ದಿತ್ತು ಅಂತಿತ್ತು.
ಹೌದ್ರಿಪ್ಪ.
ಅವು ಅಂತಳ, ನಾ ನೀ ಇಲ್ಲದ ನಾ ಹೆಂಗ ಬದುಕಲಿ ತವು ಅಂತದ. ಹೆಣ್ತೆತ್ತದ ಈಗ ಕಾಲಿಟ್ಟಿನ ಪ್ರಪಂಚದೊಳಗ ಹೆಂಗ ಹಾದಿವತ್ತ ಬಡ್ಕೊಂಡು ಬಡ್ಕೊಂಡು ಅಳ್ತಿದ್ರು.
ಅಳ್ತಿಂದ್ರಿಪ್ಪ.
ಇನ್ನೇನು ಎತ್ತಬೇಕತ್ತ ಲೆಕ್ಕಕ್ಕೆ ಬಂತು.
ಅವಾಗ್ರಿಪ್ಪ.
ಏ ತಡೀರು, ಮಠಕ್ಕೆ ಹೋಗಿ ಗುರುಗೊಂಡು ಒಂದಿಟ್ಟು ಕರ್ಕೊಂಡು ಬರ್ನು ಅಂದ್ರು.
ಅವಾಗ್ರಿಪ್ಪ.
ಗುರುಗಳು ಹೋಗಿ ಕರ್ಕೊಂಡು ಬಂದ್ರು. ಬಂದ ಹುಡುಗನ ಎದೆ ಮೇಲೆ ಕೈ ಇಟ್ಟು ನೋಡ್ರಿ, ಇವ ಜೀವಂತ ಅದಾನ ಬದುಕ್ತಾನಂದ್ರು.
ನೋಡಿ ಏನು ಹೇಳಿದ್ರಿಪ್ಪ?
ಹಾ ಅಂದ್ರ ಅವ್ರು.
ಹೌದು ಹೌದು, ಭಾಳ ಚಲೋ ಆತು.
ಖರೆ ಅವ್ ಬದುಕ್ಬೇಕಾದ್ರೆ ನಿಮ್ಮೊಳಗೊಬ್ರು ಯಾರ ಸಾಯ್ಬೇಕಂದ್ ನೋಡ್ರಿ ಮುತ್ಯ.
ಹಾ
ಅವ್ ಬದುಕ್ತಾನ ಖರೆ ನಿಮ್ಮೊಳಗೊಬ್ರು ಯಾರ ಸಾಯ್ಬೇಕಂದ್ರು.
ಅವಾಗ್ರಿಪ್ಪ.
ಮ್ಯಾಳ ಹಿಂದೆ ಸರಿತ್ ನೋಡ್ರಿ,
ಹಾ, ನಾವಲ್ಲಿ ನೀವಲ್ಲಿ ಯಾರು ಸಾಯವ್ರು?
ನೋಡ್ತಿರಿಲ್ಲ ಆ ಬೆಂಕಿಯ ಆ ಹೆಣ ಕಟ್ಟಿಗೆಯಾಗಿಟ್ಟು ಬೆಂಕಿ ಸಹಿತ ಹಚ್ಚಕೊಡುದಿಲ್ಲ. ಆ ನಮಣಿ ಜಗ್ಗಾಡ್ತಿರ್ತಾರ.
ಹೌದು,
ಬೆಂಕಿ ಹಚ್ಚಿರಂದ್ರ ತಾನ ಸರಕ ಸರಿತಾರಿಲ್ಲ.
ಹಿಂದೆ ಸರಿತಾರ್ರಿ ಎಲ್ಲರೂ. ಅವಾಗೇನು ಜಗ್ಗುದ ಅವಶ್ಯಕತೆ ಇಲ್ಲ.
ಹಂಗ ಏನಾಯ್ತು ಅಂತ ಕೇಳಿದ್ರೆ ಇವು ಪುಣ್ಯಾತ್ಮರೇ ಸಾಧು ಮುತ್ಯ ಅಂದ. ಅವಾಗ ಕರೆದ ಅಜ್ಜಿಗೆ, ಅಜ್ಜಿ ನಿಂದು ವಯಸ್ಸಾಗೈತಿ, ಆ ವಯಸ್ಸಿನ ಮೊಮ್ಮಗ ಅದಾನ, ಮನೆಗೆ ಬೆಳಕಾಗ್ತತಿ, ನೀ ಸಾಯಿ ಮಗನ ಉಳ್ಸುನು ಅಂದ್ರ.
ಆಗ್ಯದ. ಹೌದು, ಅಕ್ಕದ. ಅವಾಗ ಏನಂದಳ್ರಿಪ್ಪ?
ಏ ಸಾಧು ಮುತ್ಯ, ನಾನು ಸಾಯ್ಬೇಕಂತ ಹೆಚ್ಚಾಯ್ತು ಕರೆ, ಮುದುಕ ನಾ ಸಂಸಾರ ಎಪ್ಪತ್ತು ವರ್ಷ ಮಾಡಿದೀವಿ, ಮುದುಕಗೆ ಬಾಯಾಗ ಹಲ್ಲಿಲ್ಲ, ಎಲ್ಲ ದಂಡಿಗೆ ಬಂದತಿ, ನಾವ್ ಆದ್ನ ನನ್ನ ಮುದುಕನ ಯಾರು ಚಲೋ ನೋಡ್ಕೋತಾರ ಗ್ಯಾರಂಟಿ ಇಲ್ಲ, ನಾ ಏನು ಹೊಲಪ್ಪ ಆ ಕಡೆ.
ಹಾ ಹಾ ಹೌದು. ಅವಾಗ್ರಿಪ್ಪ.
ತಾಯಿ ಅಂತೇಳ ನಿನಗ ಬರೋದು ನನಗೆ ಬರಬಾರ್ದ.
ಹೌದು ಹೌದು.
ಆಕಿನ ಕರೆದ್ರು. ಆ ಮುದುಕಿಗೆ ಅವಾಗ ಕರೆದ ಸಾಧು ಮಹಾರಾಜ, ತಾಯಿ ನೀರೇ ತಗೋ ನಿನ್ನ ಮಗ ಉಳಿತಾನಂದ್ರು.
ಅವಾಗ ಏನು ಹೇಳಿದ್ರಿಪ್ಪ?
ಇವ್ ಆದ್ರೂ ನಾ ಇಬ್ಬರು ಮಕ್ಕಳದಾರ್ರಿ, ಹತ್ರದ ಸಂಸಾರ ಮದುವೆ ಮುಂಜಿ ಮಾಡೋದಿರ್ತೈತಿ, ಸತ್ತವ್ರು ನನ್ನ ಬ ಹೊಳ್ಳಿ ಬರಕ್ ಬರ್ತತೇನ್ರಿ, ಹೋಗ್ಯಾವ ಹೋಗ್ಲಿ ಬಿಡ್ರಿ ಅಪ್ಪಗಳು.
ತರಾಕ್ ಬರುದಿಲ್ಲ. ಹೌದು.
ಹೆಂಡ್ತಿ ಕರೆದ್ರಿ, ಪತಿಯೇ ಪರದೈವ ಅಂತ ಹೇಳ್ತಾರಲ್ಲ, ಕರೆದ್ರು.
ಅವಾಗ್ರಿಪ್ಪ. ಹೌದು,
ಆಕೆಂದಳು, ಈಗ ಒಂದು ಕಾಲು ಒಳಗೈತಿ, ಒಂದು ಕಾಲು ಹೊರಗೈತಿ, ಈಗೇನು ಪದ್ಧತಿ ಒಂದು ಬಿಟ್ಟು ಒಂಬತ್ತು ಮಾಡ್ಕೊಳಕ್ ಪರ್ಮಿಷನ್ ಐತಿ, ಇವ್ ಹೋದ್ರೆ ಏನತ್ತ ನಮ್ಮ ಮತ್ತೊಂದು ಮಾಡ್ಕೊಂಡು ಹೋಗ್ತಾನೆ, ಹೋಗವ್ ಹೋಗಿ ಬಿಡ್ಲಿ ಅಂತ.
ನಡಿತೈತಿ. ಹೌದು ಹೌದ್ರಿಪ್ಪ.
ಅವಾಗ ಸಾಧು ಮಹಾರಾಜ ಅಂದ, ನಿಮಗಂತೂ ಬಿಟ್ಟದೈತಿ, ನನಗೆ ಬಿಟ್ಟದಿಲ್ಲ, ನನ್ನ ಮಠದಾಗ ಸೇವಾ ಮಾಡ್ಯಾನ, ಅದ್ರ ಋಣ ಮುಟ್ಟಿಸ್ಬೇಕಾಗಿತ್ತೆ, ಅದ್ರ ಉಪಕಾರ ಸ್ಮರಣೆ ಮಾಡ್ಬೇಕಾಗಿತ್ತಿ, ನಾ ಸಾಯ್ತು ನಾವು ಉಳಿಸ್ತೇನಂದ್ರು ಗುರುಗಳು.
ಹೌದು ಹೌದ್ರಿಪ್ಪ. ಮಾಡ್ಯಾನ. ಹೌದು. ಅವಾಗ ಏನು ಮಾಡಿದ್ರಿಪ್ಪ?
ಅವಾಗ ಪೌಡರ್ ತಾವು ತಗೊಂಡ್ರು, ಇವ್ರು ಕುಡಿದು ಬಿದ್ದು ಬಿಟ್ರು, ಆತ ಎದ್ದು ಬಿಟ್ಟ.
ಹೌದು. ಅವಾಗ ಏನಂತನ್ರಿ?
ಅವ ಎಲ್ಲರನ್ನು ನೋಡಿದ, ಯಾರು ನನ್ನ ಸಲುವಾಗಿ ಅದಾರ ಇದ್ರಾಗತ್ತ, ಯಾರು ನನ್ನ ಸಲುವಾಗಿ ಅದಾರ ಇದ್ರಾಗತ್ತ ತಿಳ್ಕೊಂಡು ನೋಡಿದ.
ಹೌದು
ಅವಾಗ ಪುಣ್ಯಾತ್ಮರು ಏನಾಯ್ತು ಅಂತ ಕೇಳಿದ್ರೆ, ಸಾಧು ಮಹಾರಾಜ ಪ್ರಾಣ ಹೋಗಿ ಬಿದ್ದಿದ್ರು, ಇವರೆಲ್ಲ ಹಂಗೆ ಕೂತು ಬಿಟ್ಟಿದ್ರು. ಅವಾಗ ತಿಳಿತು ಇವ್ರು ಯಾರೋ ನಮ್ಮವ್ರು ಅಲ್ಲ ಅಂತಕ್ಕಂಥದ್ದು ಗಟ್ಟಿ ತಿಳ್ಕೊಂಡ, ಇದು ಸಂಸಾರಕ್ಕ ಬುಡ ಇಲ್ಲ, ಈ ತಳ ಇಲ್ಲದ ಕೊಡ ನಾವು ಹೊರದು ಬೇಡ ತಿಳ್ಕೊಂಡು ಗುರುವೇ ನಿನ್ನ ಪಾದಿಗೆ ಬರ್ತಾನೆ ತಿಳ್ಕೊಂಡು ಗುರುವಿಗೆ ಶರಣಾಗತಿ ಹೊಂದುತ್ತಾನೆ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಪಾರಮಾರ್ಥ ಬಹಳ ಮಜಾ ಐತಿ ಇದು, ಮಜಾದ ಕನಸಿನ ಸಂಸಾರ ಇಟ್ಟು ಮಜಾದ.
ಮಜಾ ಅದರಿಪ್ಪ. ಹೌದು ಹೌದು.
ಹುಡುಗ ಮಠದಾಗ ಸೇವಾ ಮಾಡ್ತಿತ್ತು, ಗುರುಗಳು ಅಕ್ಕಿ ಅಕ್ಕಿ ತಗೊಂಡು ಬಾ ನೇವದಿಕ್ಕ ಬಾನಕ ಅಕ್ಕಿ ಇಲ್ಲ ತಿಳ್ಕೊಂಡು ರೊಕ್ಕ ಕೊಟ್ಟು ಬಿಟ್ರತ್.
ಏನಾಗಿತ್ರಿ? ಕೊಟ್ಟು ಕಳಿಸಿದ್ರಿಪ್ಪ.
ಊರಾಗ ಹೋದ್ರಿ, ದೊಡ್ಡ ಮ ಯಾವ್ದೈತ್ರಿ
ಹೌದು.
ಮದ್ವೆ ಮೆರವಣಿಗೆ ಬರಾಕತ್ತಿತ್ರಿ.
ಮೆರವಣಿಗೆ ಎಲ್ಲಿ ಬರ್ತಿತ್ತು ಅಂತ ಕೇಳಿದ್ರೆ ಆಲ್ಮೇಲೆ ಅಂತ ನೀವು ಊರದವ್ರಲ್ಲ ಅಂತ ದೊಡ್ಡ ಊರಾಗ ಮೆರವಣಿಗೆ ನಡೆದಿತ್ತು.
ಹೌದು ಹೌದು.
ಹುಡುಗ ರೊಕ್ಕ ಕೈಯಾಗ ಹಿಡ್ಕೊಂಡು ಕೇಳಿದ, ಕಕ್ಕ ಇದು ಏನ ಅಂದ.
ಅವಾಗ ಏನು ಹೇಳಿದ್ರಿ?
ಏ ತಮ್ಮ, ಇದು ಗೌಡ್ರ ಮಗನ ಮದ್ವೆ ಆಗೈತಿ, ಮೆರವಣಿಗೆ ನಡೆದೈತಿ ಅಂದ.
ಅವಾಗ
ಮೆರವಣಿಗೆ ಮಾಡ್ಕೋತ ಎಲ್ಲಿ ಹೋಗ್ತಾರೆ ಅಂದ.
ಹೌದು
ಊರೆಲ್ಲ ಸುತ್ತ ಹಾಕ್ತಾರ, ಹಣಿಮೇದವ್ರು ದರ್ಶನ ಮಾಡ್ತಾರ, ಮನೆಗೆ ಹೋಗ್ತಾರ.
ಹೌದು
ಮನೆಗೆ ಹೋಗಿ ಏನ್ ಮಾಡ್ತಾರ, ಅವ ಮತ್ತೆ ಪ್ರಪಂಚ ಮಾಡ್ತಾರ, ಮತ್ತ ಮಕ್ಕಳ ಹಡಿತಾರ, ಅವಕ್ಕೆ ದೊಡ್ಡ ಮಾಡ್ತಾರ, ಅವಕ್ಕೆ ಸಾಲಿ ಕಲಿಸ್ತಾರ, ಮತ್ ಹಿಂಗೊಮ್ಮೆ ಮೆರವಣಿಗೆ ಮಾಡ್ತಾರ ಅಂದವ್.
ಹೌದು. ಅವಾಗ್ರಿಪ್ಪ
ಹುಡುಗಂದ ಕೈ ಸಾಧು ತನ್ನ ಮಠದಾಗ ಬರೇ ಬಟ್ಟಿ ತೊಳೆದು ಕಸ ಹೊಡೆದು ಮಾನ ಮಾಡು ಕಾಲು ಬತ್ತು ಕೈ ಒತ್ತು ಇದನ್ನ ಹೇಳಿದ ಕರೆ ಈ ಆಣಿ ಮೇಲೆ ಮೆರವಣಿಗೆ ಮಾಡ್ಕೊಳ್ಳೋ ಇಂಥ ಸಂತೋಷದ ಸಂಸಾರ ನನಗೆ ಹೇಳಿಲ್ಲ ಅಂದವ್.
ಒಂದು ಹೇಳಿಲ್ರಿ.
ಏನು ಸಾಕಿ ಸಾಧನ ಸಂಘ ಬ್ಯಾಡೋ ಯಪ್ಪ, ಸಾಧುರ ಸಂಘ ಅಂತಿರ್ತಾರೆ ಗೊತ್ತಿಲ್ಲ.
ಹೌದು ಹೌದು ಅಂತಿರ್ತಾರಪ್ಪ, ಅಂತಿರ್ತಾರೆ.
ಹಾ, ಅವಾಗ ಹುಡುಗ ಕೈಯಾಗ ಹತ್ತು ರೂಪಾಯಿ ಇದ್ದು ತಗೊಂಡು ಪ್ಯಾಟ್ಯಾಗ ಹೋಗಿ ಚುನುಮುರಿ ಪುಟಾಣಿ ತಗೊಂಡ ತೆನ್ಕೋತ್ ಹೋಗಿ ನಡೆದವು.
ಹೌದು
ನಾನು ಎಲ್ಲರೂ ಹೋಗ್ಬೇಕು ದೊಡ್ಡ ಸಿಟಿ ಗುಲ್ಬರ್ಗ ಅಂತ ಸಿಟಿಗೆ, ದೊಡ್ಡದು ಸಾವುಕಾರಾಗಿ ನಾನು ಮದುವೆ ಮಾಡ್ಕೋಬೇಕು, ಹಿಂಗೆ ಅಂಬಾರಿ ಮೇಲೆ ತಕ್ಕೋಬೇಕು ಮೆರವಣಿಗೆ.
ಹೌದ್ರಿಪ್ಪ.
ಆದ್ರೆ ನಡ್ಕೋತ ಹೋಗ್ತಿದ್ದ.
ಏನಾಯ್ತ್ರಿ?
ಹೋಗೋ ಕಾಲಕ್ಕೆ ಭಾಳ ಬಿಸಿಲಿತ್ತು, ನೀರಡಿಕೆ ಆಗಿದ್ದು.
ಬಿಸಿಲಾಗ
ಬಾವಿ ದಂಡಿ ಹೊಳ್ಳಿ ಹಾದಿ ದಂಡಿಗೆ ಬಾವಿ ನೋಡಿದ, ಅಲ್ಲಿ ಒಂದು ಗಿಡ ಇತ್ತು. ಸುನುಮೂರು ಪುಟಾಣಿ ತಿಂದು ಕೂತ ನೀರು ಕುಡಿದು ಬಂದು ಗಿಡದ ಕೆಳಗೆ ಮಕ್ಕೊಂಡು ಒಂದರ ಆಯಾಸಗಳದ್ ಹೋಗ್ಬೇಕು.
ಮಲ್ಕೊಂಡಿರ್ಪ.
ಮನ್ಕೊಂಡಾಗ ಕನಸು ಬಿತ್ತು ಅವನಿಗೆ.
ಹೆಂಗ್ರಿಪ್ಪ?
ಚಲೋ ರೊಕ್ಕ ಗೋಳಿ ಮಾಡಿದಂಗಾಯ್ತು, ಚಲೋ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಕೊಂಡಂಗಾಯ್ತು, ಅವಂದು ಆಣೆ ಅಂಬಾರಿ ಮೇಲೆ ಮೆರವಣಿಗೆ ನಡೆದಂಗಾಯ್ತು.
ಹೌದು ಮಾಡ್ಕೊಂಡಂಗ ಆಯ್ತ್ರಿ. ಊರಾಗ್ರಿ.
ಮತ್ತೆ ಅಡವ್ಯಾಗ ಮಾಡ್ತಾರನ?
ಇಲ್ಲ, ಅಡವ್ಯಾ ಅಡವ್ಯಾಗು ಮಾಡಕತ್ಯಾರ್ರಿಪ್ಪ ಈಗ. ಮೈನ್ ಕೆನಾಲ್ ಮೇಲೆ ಮಾಡತ್ತಿರ್ಲೋ ಅಲ್ಲಿ ಇಟ್ನಾಳ್ದಾಗ.
ಅವಾಗ ಏನಾಗ್ತದಂತ ಕೇಳಿದ್ರ, ಹುಡುಗಗ ಪುಣ್ಯಾತ್ಮರೇ ಮನೆಗೆ ಹೋಗಿ ಸಂಸಾರ ಮಾಡಿದಂಗಾಯ್ತು.
ಹೌದು. ಏನ್ರಿಪ್ಪ ಮಾಡಿದಂಗ ಆತ್ರಿಪ್ಪ.
ಈ ಕಡೆ ಹೆಂಡತಿ, ಈ ಕಡೆ ಗಂಡ ನಡು ತಾನು ಮನ್ಕೊಂಡಂಗಾಯ್ತು.
ಆತ್ರಿಪ್ಪ.
ಇದೆಲ್ಲ ಕನಿಷಿನ್ಯಾಗ.
ಕನಿಷ್ನ್ಯಾಗ
ಆ ಈ ಗಂಡ ಅಂತಾನ ಕೂಸಿಗೆ ದಟ್ನ್ಯಾಕ ಸರಿ, ಕೂಸಿಗೆ ದಟ್ನ್ಯಾಕ ಸರಿ ಅಂತ ಇವ್ ಕನಸಿನಾಗ ಬಡಬಡಸಾಕತ್ತಾನ.
ಗಂಡ ಹೆಂತಿಗೆ ಹೇಳತ್ತೇನ್ರಿಪ್ಪ.
ಹೆಂಡತಿ ಅಂದಳತ, ನನಗೆ ಅಟ್ಟ ಕೂಸತಿ, ನಿನಗೇನು ಕೂಸಿಲ್ಲ ತಕ್ಕಿ ದೊಡ್ಡತ್ತ ನುಗ್ಗಿಸಿ ಬಿಟ್ಲತ್ತ.
ಹಾ
ಖರೆ ಖರೆ ಹೋಗಿ ಬಾಯಾಗ ಬಿದ್ದತ್ತ.
ಹೌದು ಕನಿಷ್ನ್ಯಾಗ.
ಎದ್ದು ನೋಡಿದ ಕೈಕಾಲೆಲ್ಲ ತುಕುಡಿಯಾಗಿದ್ದು. ಕನಸಿನ ಸಂಸಾರ ಇಟ್ಟು ಗದ್ದಲೈತಿ, ಇನ್ನು ಖರೆ ಖರೆ ಸಂಸಾರಕ್ಕೆ ಹೋದ್ರೆ ಎಷ್ಟು ಗದ್ದಲಿರ್ಬೇಕು ಬ್ಯಾಡ ತಿಳ್ಕೊಂಡು ಮತ್ತೆ ಗುರುವಿನ ಪಾದವೇ ಗತಿಯ ತಿಳ್ಕೊಂಡು ಮಠಕ್ಕೆ ಬರ್ತಾನೆ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ. ಹೌದು,
ಅದಕ್ಕೆ ಪ್ರಪಂಚ ಮತ್ತು ಪಾರಮಾರ್ಥ ಬಹಳ ಮಜಾ ಆಗೈತಿ.
ಮಜಾ ಅದರಿಪ್ಪ.
ಆದರೂ ಕೂಡ ಮಜಾದ ಬೆನ್ನು ಜಗತ್ತು ಹತ್ತೈತಿ, ಸತ್ಯದ ಬೆನ್ನು ಜಗತ್ತು ಹತ್ತಿಲ್ಲ.
ಹೌದ್ರಿಪ್ಪ. ಹತ್ತಿಲ್ರಿ.
ಹಾಲ ಇಟ್ಟು ಮಾರೋದೈತಿ, ಹಾಲು ತಿರುಗಾಡಿ ಮಾರೋದದ, ಅಲ್ಕೋಹಾಲ ಇಟ್ಟು ಮಾರೋದೈತಿ.
ಹಾ ಎಲ್ಲಿ ಬೇಕಾದ್ರೆ ಸಂದ್ರ್ಯಾಗಿರ್ಲ್ರಲ್ಲ.
ಹಾಲು ಪುಣ್ಯಾತ್ಮರೇ ಮನೆ ಮನೆಗೆ ಹಾಲು ತಗೋತೀರಿ ಏನ್ ಹಾಲು ತಗೋತೀರಿ ಕಾ ಕೇಳೋ ಕಾಲ ಐತಿ ಇವತ್ತ.
ಹಾ ಐತ್ರಿಪ್ಪ.
ಅಲ್ಕೋಹಾಲ್ ತಗೋತೀರಿ ಅಂತ ಯಾರಿಗೆ ಕೇಳೋದು ಬೇಕಾಗಿಲ್ಲ, ಮೂರು ಕಿಲೋಮೀಟರ್ ಮೇಲೆ ಇರ್ಲಿ ಅದು ನಂಬರ್ ಹಚ್ಚಿ ತಗೊಳ್ಳೋದು.
ಹೌದು ತಗೊಳ್ದ
ಕಾಲ ಅಸತ್ಯದ ಕಾಲದ ಪುಣ್ಯಾತ್ಮರೇ, ಸುಳ್ಳಿನ ಬೆಣ್ಣು ಹತ್ತೈತಿ ಜಗತ್ತು.
ಹೌದೌದ್ರಿಪ್ಪ.
ಸುಳ್ಳಿಗೆ ಸುಖ ಇಲ್ಲ ಅಂತಕ್ಕಂಥ ಮಾತು ನಮ್ಮ ಗುರುಗಳು ಪದ್ಯ ಹೇಳ್ತಿದ್ರು.
ಹೌದ್ರಿಪ್ಪ.
ಆ ಅದಕ್ಕೆ ಮಳ್ಳಗೈತಿ ಜಗತ್ತು, ಬೆಣ್ಣು ಹತ್ತಿ ಬಿಟ್ಟದು. ಅದಕ್ಕೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ.
ಹತ್ತದ್ರಿ.
ನಿಮಗೆಲ್ಲ ಬೋಧ ಮಾಡ್ತಕ್ಕಂಥ ಸ್ಥಾನಗಳು, ನಿಮಗೆಲ್ಲ ನಿಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಸ್ಥಾನಗಳು ಇವತ್ತೇನಾಗಿಬಿಟ್ಟವ ಅಂತ ಕೇಳಿದ್ರೆ ಏನೇನು ಮಾಡಕ್ಕೆ ಹತ್ಯಾರ ಅಂದ್ರೆ ಅವ್ರವ್ರಿಗೆ ಗೊತ್ತಿರ್ತಕ್ಕಂಥ ಪ್ರಸಂಗ ಐತಿ. ಅದಕ್ಕೆ ಪುಣ್ಯಾತ್ಮರೇ, ಈ ಲೋಕದೊಳಗೆ ನಿನಗೆ ಯಾವಾಗ ಶಿವನನ್ನು ಕೂಡ್ಲಿಕ್ಕೆ ಬರ್ತದ, ಯಾವಾಗ ನಿನ್ನಲ್ಲಿ ಪುಣ್ಯಾತ್ಮರೇ ಜೀವ ಶಿವ ಅಲಗ ಅಲಗ ಹಯ ಅಂತ ಹೇಳ್ತಾರೆ ಕಬೀರರು.
ಹೌದ್ರಿಪ್ಪ. ಯಾವಾಗ್ರಿಪ್ಪ? ಹೌದೌದ್ರಿಪ್ಪ.
ಆ ತುಳಸಿದಾಸರು ಹೇಳ್ತಾರ ಜೀವ ಮತ್ತು ಶಿವ ಅಲಗ ಅಲಗ, ಅವ ಯಾವಾಗ ಕೂಡ್ತಾವಲ್ಲ ಅವಾಗ ನೀ ಧನ್ಯ ಆಗ್ತಿ, ಅದುವೇ ಪಾರಮಾರ್ಥ ಆಗ್ತದ ಪುಣ್ಯಾತ್ಮರೇ.
ಹೌದೌದು.
ಆ ಊಟ ಮಾಡ್ಲಾರ್ದ ಹೊಟ್ಟೆ ತುಂಬಕ್, ಊಟ ಮಾಡ್ಲಾರ್ದ ಹೊಟ್ಟೆ ತುಂಬಕ್, ಅದಕ್ಕೆ ಪಾರಮಾರ್ಥ ಅಂತ ಕರೀತಾರ.
ಹೌದೌದ್ರಿಪ್ಪ. ಊಟ ಮಾಡ್ಲಾರ್ದ ಅದ ಹೆಂಗ್ರಿ? ಅದ ಹೆಂಗ್ರಿಪ್ಪ? ಹೌದೌದು.
ಆ ಎಷ್ಟೋ ವರ್ಷಗಟ್ಟಲೆ ಉಪವಾಸ ಇನ್ನ ಪುಣ್ಯಾತ್ಮರ ಮೂರ್ ಮುನ್ನೂರು ವರ್ಷಗಟ್ಟಲೆ ಋಷಿ ಮುನಿಗಳು ಅದಾರ.
ಅದಾರ್ರಿಪ್ಪ, ಅದಾರ.
ಆ ಎದರಿಂದ ಅದಾರ ಅಂತ ಕೇಳಿದ್ರ ಆ ಶಕ್ತಿ ಅವರಲ್ಲಿ ಬಂದೈತಿ.
ಬಂದದ್ರಿಪ್ಪ.
ಕೇಳ ಜೀವಭಾವ.